ಗಾರ್ಡನ್ ಸಿಟಿ, ಸಿಲಿಕಾನ್ ಸಿಟಿ ಮಾಡ್ತೀನಿ, ಅದು ಮಾಡ್ತೀನಿ ಅಂತ ಹೇಳೋ ಜನಪ್ರತಿನಿಧಿಗಳೇ, ಇಲ್ಲಿ ನೋಡಿ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇನ ಇದ್ದರೆ ನೀವು ಎ ಸಿ ಕಾರಲ್ಲಿ ಓಡಾಡೋರು ಒಂದು ದಿನ ಈ ರೋಡಲ್ಲಿ ನಡ್ಕೊಂಡು ಓಡಾಡಿ, ನಿಮಗೆ ಗೊತ್ತಾಗತ್ತೆ. ಅಲ್ಲ ರೀ, ಪ್ರತಿಯೊಂದರಲ್ಲೂ ನಿಮ್ಮ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅನ್ನೋದಕ್ಕೆ ಇದೇ ಕಟು ಸತ್ಯ. ಈ ರೋಡಲ್ಲಿ ನೀವೇನಾದ್ರೂ ನೋಡಿದ್ರೆ ಈ ರೋಡಲ್ಲಿ ಓಡಾಡೋಕ್ಕೂ ಸಹಿತ ಆಗಲ್ಲ. ಇಲ್ಲಿ ರೋಡಲ್ಲಿ ಕಸದ ರಾಶಿನೇ ಇದೆ. ಇಲ್ಲಿ ಪ್ರತಿಯೊಂದಕ್ಕೂ ನೋಡಿ, ನಿಮ್ಮ ಮುಂದೆನೇ ಒಂದು ಜಿ ಬಿ ಒಂದು ಕಸದ ವಿಲೇವಾರಿ ಗಾಡಿ ಹೋಯ್ತು ನೋಡಿ. ಆ ಗಾಡಿ ಏನಾದ್ರು ನಿಲ್ಲಿಸ್ತಾ? ಇಲ್ಲೇನಾದ್ರು ಕಸ ಎತ್ತೋದು ಏನಾದ್ರು ಮಾಡ್ತಿದಾರಾ? ಏನು ಮಾಡಲ್ಲ. ಅಂಥದ್ರಲ್ಲಿ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಈ ನಾಗರಬಾವಿ ರಸ್ತೆಯಲ್ಲಿ ಈ ತರ ಒಂದು ಕಸದ ರಾಶಿ ನೋಡಿ. ನೋಡಿ ಹಣ ತೆಗಿಸಿ ಸಾಕ್ಷಿ ಸಮೇತ ತೋರಿಸ್ತಾ ಇದೀವಿ ನೋಡಿ. ಅವರೇ ಮಾಂಸನ ತಂದು ಅಲ್ಲಿ ಹಾಕ್ತಾರೆ. ಇದಕ್ಕೇನ್ ಹೇಳ್ತೀರಿ ಸ್ವಾಮಿ ಜಿ ಬಿ ಅಧಿಕಾರಿಗಳೇ? ನೋಡಿ, ನಿಮ್ಮ ಕಸ ವಿಲೇವಾರಿ ಮಾಡುವಂಥವರೇ ಈಗ ಜಿ ಕನ್ನಡಕ್ಕೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ದಾರೆ. ಇದಕ್ಕೇನ್ ಹೇಳ್ತೀರಿ ಹೇಳಿ? ನಿಮ್ಮ ಗುತ್ತಿಗೆದಾರರು ಯಾರು ತಗೊಂಡಿದ್ದಾರೆ? ನಿಮ್ಮ ಪ್ರತಿ ತಿಂಗಳು ಕೋಟಿಗಟ್ಟಲೆ ವಿಲೇವಾರಿ ಮಾಡಕ್ಕೆ ಹಣ ಪಾವತಿ ಮಾಡ್ತೀರಲ್ಲ, ಯಾರಿಗ್ ಮಾಡ್ತಿದ್ದೀರಾ? ಯಾರ ಜೇಬಿಗೆ ಹೋಗ್ತಿದೆ? ನೀವು ಕೂಡ ಶಾಮೀಲಾಗಿದ್ದೀರಾ? ನಿಮಗೂ ಇದರಲ್ಲಿ ಅಮೌಂಟ್ ಬರ್ತಿದ್ಯಾ? ಉಸ್ತುವಾರಿಗಳಾದಂಥ DK Shivakumar ಅವರೇ, ಈ ಸ್ಟೋರಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ಜಿ ಬಿ ಅಧಿಕಾರಿಗಳು ಯಾವ ತರ ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಯಾವ ತರ ಕಸನ ಎತ್ತದಲ್ಲ, ಕಸ ತಂದು ಅವರೇ ಹಾಕ್ತಿದ್ದಾರೆ ರೀ. ಇದಕ್ ನೀವೇನ್ ಹೇಳ್ತೀರಾ?
ಖರ್ಚು ಮಾಡಿ ಈ ಥರ ಬಿ ಬಿ ಎಂ ಪಿಲಿ ಕಸ ಕ್ಲೀನ್ ಮಾಡದೆ ಇಷ್ಟೊತ್ತು ಮೇಲೆ ಹೋಗ್ಬಿಟ್ಟು ಬೆಂಕಿ ಹಾಕ್ಬಿಡ್ತಾರೆ ಇಲ್ಲೆಲ್ಲ.
ಹ್ಮ್
ಅದನ್ನೇ ಅಗ್ನಿ ಹೋಮ ಅಂತ ಹೇಳ್ತಾರೆ ಅವರು.
ಹ್ಮ್
ಇದೇ ಅವ್ರು ಮಾಡ್ತಾರೆ ಕೆಲಸ, ಹೋಮ.
ಈಗ ಇಲ್ಲಿ ನೋಡ್ತಾ
ಎಲ್ಲನೂ ಹೋಮನೇ, ದುಡ್ಡು ಇದು ಎಲ್ಲ ಹೋಮನೇ. ಅವರು ಕಸನೂ ಹೋಮ ಮಾಡ್ತಾ ಇದ್ದಾರೆ, ಕಸನೂ ಹೋಮ ಅಂತಾರೆ, ದುಡ್ಡು ಹೋಮ ಮಾಡ್ತಾರೆ.
ಹಾ
ಎರಡೂ ಕೆಲಸ ನಡೀತಾ ಇದೆ ವಾರ್ಡ್ಗಳಲ್ಲಿ.
ಈಗ ನೋಡ್ತಾ ಇದೀವಿ ಸರ್, ಎಷ್ಟೋ ಜನಸಂದಣಿಗಳು ಓಡಾಡ್ತಾ ಇದೆ.
ಹೌದು ಹೌದು ಹೌದು, ನಿಂತ್ಕೊಳಕ್ ಆಯ್ತಾ ಇಲ್ಲ, ನಾವು ನೀವು ನಿಂತಿದ್ದೀವಿ ಇವಾಗ.
ಹೌದು, ಪ್ರಾಣಿಗಳೆಲ್ಲ ಸತ್ತಿದೆ, ಅದನ್ನೆಲ್ಲ ತಂದು ಇಲ್ಲೇ ಹಾಕ್ಬಿಟ್ಟಿದ್ದಾರೆ.
ಹೌದು ಹೌದು,
ಗಾಡಿಗಳೆಲ್ಲ, ಬಸ್ಗಳೆಲ್ಲ ಇಲ್ಲಿ ಬಂದ್ ನಿಂತ್ಕೊಂಡಿದೆ, ಜನಗಳು ಓಡಾಡಕ್ ಆಗ್ತಿಲ್ಲ. ಇದ್ರ ಬಗ್ಗೆ ನೀವೆಲ್ಲೂ ಕಂಪ್ಲೇಂಟ್ ಮಾಡಿಲ್ವಾ ಸರ್ ಬಿಬಿಎಂಪಿಗೆ?
ಅದೇ ಮೇಡಮ್ ಏನು ಹೇಳಿದ್ರು ಅವರು ನೋಡೋದೇ ಅಲ್ವಲ್ಲ, ಇದನ್ನ ಕಣ್ಣು ಕಾಣ್ತಾ ಇದೆಯಲ್ಲ, ನೋಡೋದೇ ತಿರ್ಗಾಡ್ತಾರೆ ಅಷ್ಟೇ. ಬಿ ಬಿ ಎಂ ಪಿ ಅಧಿಕಾರಿಗಳು ನೋಡದೆ ತಿರ್ಗಾಡ್ತಾ ಇದ್ದಾರೆ. ಇದೇ ನಮ್ಮ ನಾವು ದುಡ್ಡೇನು ಸಿಕ್ಕಾಪಟ್ಟೆ ಹೋಗ್ತಾ ಇದೆ ಹೋಮ ಥರ.
ಹ್ಮ್ ಅದೇ ಸರ್, ಇವಾಗ
ಅದಕ್ಕೆ ಅವರು ಇಷ್ಟೊತ್ತ ಮೇಲೆ ನೀನು ಸ್ವಲ್ಪ ಹೊತ್ತಾರೆ ಹೋಮ ಮಾಡ್ತಾರೆ ಇಲ್ಲಿ ಅವಾಗ ಅವಾಗ
ಈಗ ಅದನ್ನೇ ದುಡ್ಡು ಟೆಂಡರ್ ಲೆಕ್ಕದಲ್ಲಿ ಎಷ್ಟೋ ಕೋಟಿ ಕೋಟಿಗಳು ಹೋಗ್ತಾ ಇದಾವೆ.
ಕೋಟಿ ಕೋಟಿ ನುಂಗ್ತಾರೆ. ಹೌದು, ಹೋಗ್ತಾ ಇದೆ.
ಸೊ ಕಸಗಳೆಲ್ಲ ಬಂದ್ಬಿಟ್ಟು ರಸ್ತೆಯಲ್ಲಿ ಬಿದ್ದಿದೆ.
ಹೌದು, ಆಮೇಲೆ ಸೈಟ್ ಮೇಲೆ ಖರ್ಚು ತಗೋತಾರೆ, ಇದ್ರ ಮೇಲೆ ಖರ್ಚು ತಗೋತಾರೆ, ಎಲ್ಲದ ಮೇಲೆ ಖರ್ಚು ತಗೊಂಡು ತಗೋತಾರೆ. ಯಾವುದು ದುಡ್ಡು ಮಾತ್ರ ಈ ಥರ ವೇಸ್ಟ್ ಮಾಡ್ತಾ ಇದ್ದಾರೆ.
ಇದ್ರ ಬಗ್ಗೆ ಯಾರು ಇಲ್ಲಿ ಕಂಪ್ಲೇಂಟ್ ಮಾಡಿಲ್ವಾ ಸರ್?
ಮಾಡ್ತಾರೆ ಮೇಡಮ್, ಮಾಡೋದೆಲ್ಲ ಅವ್ರಿಗೇನು ಗೊತ್ತಾಗೋದಿಲ್ಲ. ಬರ್ತೀನಿ ಬರ್ತೀನಿ.
ನಾಗೇಂದ್ರ ಅಂತ.
Thank you.
ಹೋದ್ ಸರಿ ನೀವು ಮಳೆ ಬಂದು ಫುಲ್ಲು ನೀರು ತುಂಬ್ಕೊಂಬಿಟ್ಟಿತ್ತು.
ಹಾ ಹಾ
ಆ ಕಡೆಯಿಂದ ಓಡಾಡಿದ್ದೀವಿ ನಾವು. ಮಾಡೋದು ಕೆಲಸ ಮನೆ ಕೆಲಸ.
ಈ
ಬರೀ ಗಲೀಜಾಕ್ತಾರೆ, ನಾಯಿ ಸತ್ತಿರೋದು ಎಲ್ಲ ಹಾಕ್ತಾರೆ, ತುಂಬ ಸ್ಮೆಲ್ಲು.
ಹ್ಮ್ ಈಗ ಬಿ ಬಿ ಎಂ ಪಿ ಅವರು ಈ ಜಿ ಬಿ ಎ ಇದ್ರಲ್ಲಿ ಏನಾದ್ರೂ ಒಂದು ಕಸ ಎಲ್ಲಾದ್ರೂ ನಾವು ರೋಡಲ್ಲಿ ಹಾಕಿದ್ರೇನೆ ತಗೊಂಡೋಗಿ ಅವ್ರ ಮನೆ ಮುಂದೆ ಹಾಕಿ ಅಷ್ಟೆಲ್ಲ ಇದನ್ ಮಾಡ್ತಾರೆ.
ಹೌದು, ಹಾಕಿ ಇದು ಮಾಡ್ತಾರೆ ಮಾಡ್ತಾರೆ
ಆದ್ರೆ ಅವರೇ ಬಂದ್ಬಿಟ್ಟು ಈ ರಸ್ತೆಯಲ್ಲಿ ಮಾಡ್ತಿದ್ದಾರೆ.
ಹಾಕ್ತಾರೆ, ಕಸ ಹಾಕ್ತಾರೆ.
ಅಂದ್ರೆ ರಸ್ತೆಯಲ್ಲಿ ಕಸ ಎಲ್ಲ ಹಿಂಗ್ ಹಾಕ್ಬಿಟ್ಟಿದ್ದಾರೆ.
ಹೌದು,
ಸೊ ಇದ್ರ ಬಗ್ಗೆ ನೀವ್ ಯಾರಿಗೂ ಕಂಪ್ಲೇಂಟ್ ಮಾಡೋದಾಗ್ಲಿ ಯಾರಿಗೂ ಹೇಳೋದಾಗ್ಲಿ ಏನು ಮಾಡಿಲ್ವಾ ಮೇಡಮ್?
ನಾವೇನು ಮಾಡಿಲ್ಲ. ನಮ್ಮ ಏರಿಯಾ ಇದಲ್ಲ, ನಮ್ಮ ಏರಿಯಾ ಬಂದು ಪಟಗಾರಪಾಳ್ಯ, ಅಲ್ಲಿಂದ ನಾವು ಬರೋದು.
ಹಾ ಹಾ
ಇಲ್ಲಿ ಕಸ ತಂದು ಹಾಕ್ತಾನೆ ಇರ್ತಾರೆ, ಇಲ್ಲ ಅನ್ನಂಗೆ ಇರಲ್ಲ. ಪಾಪ ಅವರು ಬಿ ಬಿ ಎಂ ಪಿ ಅವ್ರು ಕಷ್ಟಪಡ್ತಾರೆ, ಗಾಡಿ ತಂದು ತುಂಬಿಸ್ಕೊಂಡು ಹೋಗ್ತಾರೆ. ಬೆಳಗ್ಗೆ ಅಷ್ಟ್ರಲ್ಲಿ ಫುಲ್ಲು ಹಾಕಿರ್ತಾರೆ, ಏನು ಮಾಡೋದು.
ಅಂದ್ರೆ ಇಲ್ಲಿ ಬಿ ಬಿ ಎಂ ಪಿ ಅವರೇ ಹಾಕೋದು ಇದು ಕಸ ಎಲ್ಲ. ಅದು ವಾಸನೆ ಎಲ್ಲ ಬರ್ತಾ ಇರತ್ತೆ.
ಹಾಂ, ವಾಸನೆ ಫುಲ್ಲು ಸ್ಮೆಲ್ಲು.
ಅದೇ ಇಲ್ಲಿ ವಾಸನೆ ಎಲ್ಲ ಬರ್ತಾ ಇರತ್ತೆ, ಕಾಯಿಲೆಗಳು ಬರುತ್ತೆ, ಎಷ್ಟೋ ಸಲ ಮೂಗ್ ಮುಚ್ಕೊಂಡು ಓಡಾಡ್ಬೇಕಾಗತ್ತೆ.
ಅಯ್ಯೋ, ಬೆಳಗ್ಗೆ ವಾಮಿಟೇ ಮಾಡಿಬಿಟ್ರು ಯಾರೋ ಒಂದಿಬ್ಬರು ಪಾಪ.
ಹಾ
ತುಂಬ ಸ್ಮೆಲ್ಲು, ಓಡಾಡೋಕ್ಕೆ ಆಗಲ್ಲ, ಏನು ಮಾಡೋದು.
ಇದಕ್ಕೆ ಒಂದು B B M P complaint ಅಥವಾ ಯಾವ್ದೇ ತರ ಒಂದು ಹೈಯರ್ ಅಥಾರಿಟಿಗೆ ಏನು ಒಂದ್ ಒಂದು ಇನ್ಫಾರ್ಮೇಶನ್ ಆದ್ರೂ ನೀವು ಒಂದು ಫೋನ್ ಆದ್ರೂ ಮಾಡಿ ಏನು ಹೇಳಿಲ್ಲ ಮೇಡಮ್?
ನಾವೇನು ಹೇಳಿಲ್ಲ, ನಮ್ಮನೆ ಇಲ್ಲ ಅಲ್ವಲ್ಲ. ಅಲ್ಲಿ ಅಲ್ಲಿ ತುಂಬ ಇದಾಗಿರ್ತಾರೆ, ಯಾರು ತಲೆ ಕೆಡ್ಸ್ಕೊತಾರೆ? ಕಷ್ಟ ಅಂದ್ರೇ ಯಾರೂ ಬರಲ್ಲ. ಈ ಥರಕ್ಕೆಲ್ಲ ಯಾರು ಯಾರು ಅಧಿಕಾರಿಗಳು ಯಾರೂ ಇದೇ ಮಾಡಲ್ಲ. ಈಗ ಅವರಾಯ್ತು, ಅವ್ರ ಕೆಲಸ ಆಯಿತು.
ಹ್ಮ್
ಅಧಿಕಾರ ಬಂದ್ರಾ ಅವ್ರದ್ದು ಕೆಲಸ ಮುಗೀತು, ಸುಮ್ಮನಾಗ್ತಾರೆ.
ಹ್ಮ್
ಆ ಥರ ಯಾರು ಇಲ್ಲಿ ಕೇಳೋರೇ ಇಲ್ಲ.
ಹ್ಮ್
ಅವರು ಬರ್ತಾರೆ, ಬಿ ಬಿ ಎಂ ಪಿ ಅವ್ರಿಗೆ ಕೆಲಸ ಪಾಪ, ಏನು ಕೈಯಲ್ಲೇ ಎತ್ತುತ್ತಾರೆ, ಮಾಡ್ತಾರೆ.
ಹ್ಮ್
ನಮ್ಮಂಗೆ ತಾನೇ ಅವರು, ಏನೂ ಇದಿಲ್ಲ, ಆ ಥರ ಮಾಡ್ತಾರೆ.
ಹ್ಮ್ Thank you.
ಹಾಂ.
Audio Jungle.